ಜನ್ಮ ದಿನಾಂಕ ಗೊತ್ತಿಲ್ಲ ಎಂದರೆ ಜಾತಕ ಇಲ್ಲದವರಿಗೆ ಯಾವ ಸಮಸ್ಯೆ ಇದ್ದರೂ ಸರಿ ಆ ಸಮಸ್ಯೆಗಳಿಂದ ಸುಲಭವಾಗಿ ಹೊರಬರಲು ಜನಿಸಿದ ವಾರದ ಪ್ರಕಾರ ಈ ಪರಿಹಾರ ಪಾಲಿಸಿದರೆ ಸಾಕು. ಶೀಘ್ರವಾಗಿ ನಂದಿ ಹಾಗೂ ಪರಮೇಶ್ವರನ ಅನುಗ್ರಹದಿಂದ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ವಿಶೇಷ ಶಕ್ತಿಯಿಂದ ಕಷ್ಟಗಳು ಬೇಗ ದೂರವಾಗುತ್ತೆ. ನಾವು ಹುಟ್ಟಿದ ದಿನಾಂಕ ಸರಿಯಾಗಿ ಗೊತ್ತಿಲ್ಲ, ನಾವು ಜಾತಕವನ್ನು ಬರೆಸಿಲ್ಲ, ನಮಗೆ ಈ ರೀತಿ ಕಷ್ಟಗಳಿವೆ, ಪರಿಹಾರ ಬೇಕು ಅಂತ ಸಾಕಷ್ಟು ಜನ ಕೇಳ್ತಿರ್ತೀರ. ಅಂಥವರು ಈ ಒಂದು ಶಕ್ತಿಶಾಲಿ ಪರಿಹಾರವನ್ನು ಪಾಲಿಸಿದರೆ ಜೀವನದ ಅದೆಷ್ಟು ಕಷ್ಟಗಳು ದೇವರ ಅನುಗ್ರಹದಿಂದ ದೂರವಾಗುತ್ತೆ. ಯಾವ ವಾರ ಜನಿಸಿದವರು ಯಾವ ಪರಿಹಾರವನ್ನು ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವು ನಮ್ಮ Degula Darshana Karnataka channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಷ್ಟೋ ಜನರಿಗೆ date of birth ಹಾಗೂ ಟೈಮ್ ಆಫ್ ಬರ್ತ್ ಅನ್ನೋದು ಗೊತ್ತಿರೋದಿಲ್ಲ. ಅಂಥವರು ಅವರು ಜನಿಸಿದ ವಾರ ಗೊತ್ತಿದ್ರೆ ಈ ಪರಿಹಾರವನ್ನು ಪಾಲಿಸಿದರೆ ಸಾಕು. ಹಣಕಾಸು, ವ್ಯವಹಾರ ನಷ್ಟ, ಸಂಸಾರದ ಕಷ್ಟಗಳು, ಸಾಲದ ಸುಳಿ, ಅನಾರೋಗ್ಯ, ಅದು ಎಂಥದ್ದೇ ನೋವಿದ್ದರೂ ದುಃಖ ಕಷ್ಟಗಳಿದ್ರೂ ಕೂಡ ಸುಲಭವಾಗಿ ಅದರಿಂದ ಹೊರಬರಬಹುದು. ಭಾನುವಾರ ಜನಿಸಿದವರು 12 ಅರಳಿ ಎಲೆಗಳನ್ನು ತೆಗೆದುಕೊಳ್ಬೇಕು. ಸೋಮವಾರ ಜನಿಸಿದವರು 2 ಅರಳಿ ಎಲೆಗಳನ್ನು ತೆಗೆದುಕೊಳ್ಬೇಕು. ಮಂಗಳವಾರ ಜನಿಸಿದವರು 9 ಅರಳಿ ಎಲೆಗಳನ್ನು, ಬುಧವಾರ ಜನಿಸಿದವರು 5 ಅರಳಿ ಎಲೆಗಳನ್ನು, ಗುರುವಾರ ಜನಿಸಿದವರು 3 ಅರಳಿ ಎಲೆಗಳನ್ನು, ಶುಕ್ರವಾರ ಜನಿಸಿದವರು 6 ಅರಳಿ ಎಲೆಗಳನ್ನು, ಶನಿವಾರ ಜನಿಸಿದವರು 8 ಅರಳಿ ಎಲೆಗಳನ್ನು ತೆಗೆದುಕೊಳ್ಬೇಕು. ಹೀಗೆ ಜನಿಸಿದ ದಿನಕ್ಕೆ ಅನುಗುಣವಾಗಿ ಹೀಗೆ ಪ್ರತ್ಯೇಕ ಸಂಖ್ಯೆಯಲ್ಲಿ ಅರಳಿ ಎಲೆಗಳನ್ನು ತೆಗೆದುಕೊಂಡು ಸೋಮವಾರದ ದಿನ ಶಿವಾಲಯಕ್ಕೆ ತೆರಳಬೇಕು. ಯಾವುದೇ ಸೋಮವಾರ ಆಗಿರ್ಬೋದು, ಆ ಒಂದು ಸೋಮವಾರದ ದಿನ ವಿಶೇಷವಾಗಿ ಶಿವನ ಆಲಯದಲ್ಲಿ ಇರುವಂತಹ nandishwara ನ ಬಳಿ ಈ ಅರಳಿ ಎಲೆಗಳನ್ನು ಇರಿಸಬೇಕು. ಈ ಎಲೆಗಳ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ 3 ಬತ್ತಿಗಳನ್ನು ಬಿಡಿಬಿಡಿಯಾಗಿ ಕೂರಿಸಿ ದೀಪವನ್ನು ಬೆಳಗಿಸಬೇಕು. ಹೀಗೆ ಮಾಡಿದರೆ ನಿಮಗೆ ಈಗ ಪ್ರಸ್ತುತ ಇರ್ತಕ್ಕಂತಹ ಕಷ್ಟಗಳಿಂದ ಸುಲಭವಾಗಿ ಮುಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ, ಉದ್ಯೋಗ, ಸಾಲದ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ದೂರವಾಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ಅರಳಿ ಎಲೆಗಳಿಗೆ ವಿಶೇಷ ಶಕ್ತಿ ಇದೆ. ಎಂಥದ್ದೇ ಜಾತಕ ದೋಷಗಳನ್ನು ದೂರ ಮಾಡುವಂತಹ ಶಕ್ತಿ, ಎಂಥದ್ದೇ ನೆಗೆಟಿವ್ ಶಕ್ತಿಗಳನ್ನು ದೂರ ಮಾಡುವಂತಹ ಶಕ್ತಿ ಅರಳಿ ಎಲೆಗಿರುತ್ತೆ. ಆದ್ದರಿಂದ ನೀವು ಜನಿಸಿದ ದಿನಕ್ಕೆ ಅನುಗುಣವಾಗಿ ಹೀಗೆ ಈ ಪರಿಹಾರವನ್ನು ಪಾಲಿಸಿದರೆ ಪರಮೇಶ್ವರನ ಅನುಗ್ರಹದಿಂದ ಜೀವನದಲ್ಲಿ ಬರುವ ಆರ್ಥಿಕ, ಆರೋಗ್ಯ, ಹಣಕಾಸಿನ ಸಮಸ್ಯೆಗಳಿಂದ ಸುಲಭವಾಗಿ ಹೊರಬರಬಹುದು. ಹಾಗೆಯೇ ತೀವ್ರವಾದ ಕಷ್ಟ ಬಂದರೆ, ಅಂದುಕೊಳ್ಳದೆ ಸಮಸ್ಯೆಗಳು ಬಂದಾಗ, ಯಾರೊಂದಿಗೂ ಹೇಳಿದರೂ ಬಗೆಹರಿಯದ ಕಷ್ಟಗಳು ಬಂದಾಗ ಇದೇ ಅರಳಿ ಎಲೆಗಳ ದೀಪವನ್ನು ಹೇಗೆ ಬೆಳಗಿಸಬೇಕು ಅಂತ ನೋಡೋದಾದರೆ, ನೀವು ಪುರುಷ ದೇವರನ್ನು ಅಥವಾ ಗಂಡು ದೇವರನ್ನು ಪೂಜಿಸುವವರಾಗಿದ್ದರೆ ಅಮಾವಾಸ್ಯೆಯ ದಿನ ಈ ಒಂದು ದೀಪವನ್ನು ಶಿವಾಲಯದಲ್ಲಿ nandishwara ನ ಮುಂದೆ ಬೆಳಗಿಸಬೇಕು. ಉದಾಹರಣೆಗೆ ಗಣಪತಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಶಿವ, ವಿಷ್ಣು ಹೀಗೆ ಗಂಡು ದೇವರನ್ನು ಪೂಜಿಸುವವರು ಕಷ್ಟಗಳು ಬಂದಾಗ ಅಮಾವಾಸ್ಯೆಯ ದಿನ ಶಿವನ ಆಲಯದಲ್ಲಿ nandishwara ನ ಬಳಿ ಈ ರೀತಿ ದೀಪವನ್ನು ಬೆಳಗಿಸಬೇಕು. ಹಾಗೆಯೇ ಸ್ತ್ರೀ ದೇವರನ್ನು ಪೂಜಿಸುವವರು ಅಂದರೆ ಲಕ್ಷ್ಮೀದೇವಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಹೀಗೆ ಹೆಣ್ಣು ದೇವರನ್ನು ಪೂಜಿಸುವವರು ಯಾರೊಂದಿಗೂ ಹೇಳಿದರೂ ಕೂಡ ಬಗೆಹರಿಯದಂತಹ ಕಷ್ಟಗಳು ಕುತ್ತಿಗೆಗೆ ಬಂದಾಗ ಹುಣ್ಣಿಮೆಯ ದಿನ ಅಥವಾ ಪೌರ್ಣಮಿಯ ತಿಥಿ ಇರುವಂತಹ ದಿನಗಳಲ್ಲಿ ಶಿವಾಲಯಕ್ಕೆ ತೆರಳಿ ನಂದಿಯ ಬಳಿ ಹೀಗೆ ಅರಳಿ ಎಲೆಯ ಮೇಲೆ ದೀಪವನ್ನು ಇಟ್ಟು ದೀಪಾರಾಧನೆಯನ್ನು ಮಾಡಿ ಬರಬೇಕು. ನೀವು ಪಡುವ ಅಷ್ಟ ಕಷ್ಟಗಳಿಗೂ ಒಂದು ಅದ್ಭುತವಾದ ಪರಿಹಾರ ಇದಾಗಿದೆ. ಹಾಗೆಯೇ ನಿಮ್ಮ ಜನ್ಮ ನಕ್ಷತ್ರ ಇರುವಂತಹ ದಿನ ಅಥವಾ ನಾಮ ನಕ್ಷತ್ರ ಇರುವಂತಹ ದಿನ ಈ ದೀಪವನ್ನು ಅರಳಿ ಎಲೆಗಳ ಮೇಲಿಟ್ಟು 3 ಬತ್ತಿಗಳಿಂದ ಎಳ್ಳೆಣ್ಣೆ ಸಹಾಯದಿಂದ ಬೆಳಗಿದರೂ ಕೂಡ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಶಕ್ತಿಶಾಲಿಯಾದ ದೀಪಾರಾಧನೆಗಳಲ್ಲಿ ಈ ದೀಪವು ಒಂದಾಗಿದ್ದು ಸಾಕಷ್ಟು ಪರಿಹಾರವನ್ನು ಪಾಲಿಸಿದರೂ ಕೂಡ ಫಲ ಕೊಟ್ಟಿಲ್ಲ ಎನ್ನುವವರು ಈ ಒಂದು ಪರಿಹಾರವನ್ನು ಪಾಲಿಸಿ ನೋಡಿ, ಜೀವನದಲ್ಲಿ ಚಮತ್ಕಾರ ಎಂಬಂತೆ ಕಷ್ಟಗಳು ಕ್ರಮೇಣ ಕಡಿಮೆಯಾಗುತ್ತೆ, ದೈವಬಲ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ, ಯಾವ ದಿನ ಜನಿಸಿದವರು ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಿದರೆ ವಿಶೇಷ ಅದೃಷ್ಟ ಪ್ರಾಪ್ತಿಯಾಗಿ ಕಷ್ಟಗಳು ಕಡಿಮೆಯಾಗಿ ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಓಂ ನಮಃ ಶಿವಾಯ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.